ಒಂದೂರಿನಲ್ಲಿ ರಂಗಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ಶ್ರೀಕೃಷ್ಣನ ಭಕ್ತನಾಗಿದ್ದ. ಅವನ ಹತ್ರ ಸುಮಾರು ಹಸುಗಳಿತ್ತು. ಆ ಹಸುಗಳನ್ನ ನೋಡ್ಕೊಂಡು ಅವುಗಳು ಕೊಡುವ ಹಾಲನ್ನ ಮಾರಿ ಹಣ ಸಂಪಾದನೆ ಮಾಡಿ ಅವನು ಸಂತೋಷವಾಗಿ ಬಾಳ್ತಿದ್ದ. ಅವನಿಗೆ ಶ್ರೀಕೃಷ್ಣ ಹಾಗೂ ಹಸುಗಳನ್ನ ಬಿಟ್ರೆ ಬೇರೆ ಪ್ರಪಂಚ ಗೊತ್ತಿಲ್ಲ. ಆದ್ರಿಂದ ಊರಲ್ಲಿ ಎಲ್ರೂ ಅವನಿಗೆ ಮೋಸ ಮಾಡ್ತಾ ಇದ್ರು. ಅವನ ಹತ್ರ ಹಾಲು ತಗೊಳ್ತಾರೆ ಹೊರತು ಅವನಿಗೆ ಹಣ ಅಂತೂ ಕೊಡೋದೇ ಇಲ್ಲ. ಒಂದ್ ವೇಳೆ ಕೊಡ್ಬೇಕು ಅಂತ ಅನ್ಕೊಂಡ್ರು ಕೂಡ ಏನಾದ್ರೂ ತಪ್ಪು ಲೆಕ್ಕ ಹಾಕಿ ಕಡಿಮೆ ಹಣ ಕೊಡ್ತಾ ಇದ್ರು.
ಏನ್ ರಂಗಯ್ಯ, ನಿನಗೆ ಈ ತಿಂಗಳು ಎಷ್ಟು ಲಾಭ ಬಂತು?
ಓ ಕಾಂತಮ್ಮ ಅಜ್ಜಿ, ನೀವಾ? ತುಂಬಾನೇ ಲಾಭ ಬಂತು. ಒಂದು ನಾಲ್ಕು ಸಾವಿರ ರೂಪಾಯಿ ಉಳಿದಿದೆ. ಎಲ್ಲ ಶ್ರೀಕೃಷ್ಣನ ದಯೆ.
ಏ ರಂಗಯ್ಯ, ನಿನ್ಗೇನಾದ್ರೂ ಬುದ್ಧಿ ಇದ್ಯಾ? ನಾಲ್ಕು ಸಾವಿರ ಹಣ ಬರುವುದು ಹೇಗೋ? ಸ್ವಲ್ಪ ಲೆಕ್ಕನ ಸರಿಯಾಗಿ ನೋಡು. ನನ್ನ ಪ್ರಕಾರ ನಿನ್ಗೆ ಇನ್ನೂ ಜಾಸ್ತಿ ಹಣ ಬರಬೇಕು. ಅವರು ಒಳ್ಳೆಯವರಲ್ಲ ಕಣೋ. ನಿನಗೆ ನಿನಗೆ ಕಡಿಮೆ ಲೆಕ್ಕ ತೋರಿಸಿ ನಿನ್ನ ಮೋಸ ಮಾಡ್ತಿದ್ದಾರೆ ಕಣೋ.
ಹೌದಾ, ನಿಜಾನಾ ಅಜ್ಜಿ?
ಹೌದು ಕಣೋ, ನಿನ್ ಜೊತೆ ನಾಲ್ಕು ಹಸುಗಳಿದೆ. ನೀನು ನಾಲ್ಕು ಹಸುಗಳ ಹಾಲನ್ನು ಇಡೀ ಊರಿಗೆ ಮಾರ್ತೀಯ. ನಿನಗೆ ನಾಲ್ಕು ಸಾವಿರ ಹಣನ ಬರೋದು ಇಲ್ಲ ಕಣೋ, ನಿನಗೆ ಇನ್ನೂ ಜಾಸ್ತಿ ಬರಬೇಕು. ನೀನು ಕಲಬೆರಕೆ ಮಾಡೋದಿಲ್ಲ, ನೀರ್ನ ಕೂಡ ಬೆರೆಸೋದಿಲ್ಲ. ಹಾಗಿರುವಾಗ ನೀನ್ ತುಂಬ ಹಣ ಸಂಪಾದನೆ ಮಾಡಬೇಕು ಕಣೋ. ಇನ್ನು ನೀನ್ ಯಾವಾಗೋ ಹಣ ಸಂಪಾದನೆ ಮಾಡೋದು? ಹೋಗು, ಇವಾಗ್ಲೇ ಊರಿನ ಜನರ ಜೊತೆ ಜಗಳ ಮಾಡಿ ನೀನ್ ಬರ್ಬೇಕಾದ ಹಣನ ಕೇಳ್ಕೊಂಬಾ.
ಹಾಗೆ ಕಾಂತಮ್ಮ ರಂಗಯ್ಯನ ಹತ್ತಿರ ಹೇಳಿದ್ರು. ರಂಗಯ್ಯ ಕಾಂತಮ್ಮ ಹೇಳಿದನ್ನ ಕೇಳಿ ಯೋಚನೆ ಮಾಡಿ ಈ ರೀತಿ ಹೇಳಿದ.
ಪರವಾಗಿಲ್ಲ ಅಜ್ಜಿ, ನಾನು ನ್ಯಾಯವಾಗಿಯೇ ಹಾಲನ್ನು ಮಾರಿದ್ದು. ನ್ಯಾಯವಾಗಿ ಹಣ ಕೊಡುವುದು ಅವರ ಕರ್ತವ್ಯ. ಅವರು ನ್ಯಾಯವಾಗಿ ಕೊಡದಿದ್ದರೆ ಆ ದೇವರು ಶಿಕ್ಷೆ ಕೊಡುತ್ತಾನೆ. ನನ್ನ ಕೃಷ್ಣ ಎಲ್ಲರಿಗೂ ಬುದ್ಧಿ ಹೇಳುತ್ತಾನೆ.
ನಿನ್ಗೇನಾದ್ರೂ ಹುಚ್ಚಿಡ್ದಿದ್ಯಾ ಕಣೋ? ದೇವ್ರಿದ್ದಾನೆ, ನಾನೇನು ಇಲ್ಲ ಅಂತ ಹೇಳಲಿಲ್ಲ. ಅದಕ್ಕೆಂತ ಯಾರ ಜೊತೆನೂ ಜಗಳ ಮಾಡ್ದೆ ಹಣ ಕೇಳೋದಿಲ್ವಾ? ಸ್ವಲ್ಪ ಕಠಿಣವಾಗಿ ವ್ಯವಹಾರ ಮಾಡ್ಬೇಕು ಕಣೋ.
ಏನೋ ಅಜ್ಜಿ, ಅದೆಲ್ಲ ನನಗೆ ಗೊತ್ತಿಲ್ಲ. ಈ ಊರಲ್ಲಿರುವ ಜನರೆಲ್ಲ ನನಗೆ ಮೋಸ ಮಾಡ್ತಿದ್ದಾರೆ ಅಂತ ನಾನು ಕೃಷ್ಣನ ಹತ್ರ ಹೇಳ್ತೀನಿ. ಆ ಕೃಷ್ಣ ನನ್ನ ಸಮಸ್ಯೆಗೆ ಪರಿಹಾರ ಮಾಡುತ್ತಾನೆ, ಅವರಿಗೆ ಒಳ್ಳೆ ಬುದ್ಧಿಯನ್ನು ಕೊಡುತ್ತಾನೆ.
ಹಾಗೆ ರಂಗಯ್ಯ ಅವನ ಹತ್ರ ಇರುವ ಹಸುಗಳನ್ನ ಓಡಿಸ್ಕೊಂಡು ಅಲ್ಲಿಂದ ಮನೆಗೂ ಹೋದ. ಆವಾಗ ಕಾಂತಮ್ಮನ ಜೊತೆ ಇದ್ದವರು ಎಲ್ರೂ ಕೂಡ ಅವನ ಅಮಾಯಕತನನ ನೋಡಿ ತುಂಬಾನೂ ಆಶ್ಚರ್ಯಪಟ್ರು. ಅದ್ರ ಜೊತೆಗೆ ಅವನ ಬಗ್ಗೆ ಅವರು ತುಂಬಾ ಬೇಜಾರು ಮಾಡ್ಕೊಂಡ್ರು.
ಕೃಷ್ಣಯ್ಯ, ಊರಿನವರು ಎಲ್ಲ ನನ್ನ ಮೋಸ ಮಾಡ್ತಿದ್ದಾರಂತೆ. ನಾನು ಅವರಿಗೆ ನ್ಯಾಯವಾಗಿ ಹಾಲು ಕೊಡ್ತಿದ್ದೀನಾ? ಆದರೆ ಅವರೆಲ್ಲ ನನ್ನ ಮೋಸ ಮಾಡ್ತಿದ್ದಾರೆ. ಅವರಿಗೆ ಒಳ್ಳೆ ಬುದ್ಧಿಯನ್ನು ಹೇಳಿಕೊಟ್ಟು ಈ ರೀತಿ ತಪ್ಪನ್ನು ಮಾಡಬಾರದು ಅಂತ ಹೇಳಿ ಸ್ವಾಮಿ.
ಹಾಗೆ ರಂಗಯ್ಯ ಶ್ರೀಕೃಷ್ಣನ ಹತ್ತಿರ ಬೇಡ್ಕೊಂಡ. ಹಾಗೆ ಆ ದಿನಾನೂ ಮುಗಿದು ಹೋಯ್ತು. ಮರುದಿನ ಬೆಳಗ್ಗೆ ಯಾವಾಗ್ಲೂ ತರ ರಂಗಯ್ಯ ಎದ್ದು ಗೋಶಾಲೆ ಎಲ್ಲಾನು ಸ್ವಚ್ಛ ಮಾಡಿ ಆಮೇಲೆ ಹಾಲನ್ನ ಕರೆದು ಆ ಹಾಲನ್ನ ಸೈಕಲಲ್ಲೇ ಇಟ್ಕೊಂಡು ಊರೊಳಗಡೆ ವ್ಯಾಪಾರ ಮಾಡಕ್ಕೆ ಹೋದ. ಅದೇ ಊರಲ್ಲಿ ಗಂಗಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ತುಂಬಾನೇ ಕ್ರೂರವಾದ ಮನುಷ್ಯ. ಅವನಿಗಿಷ್ಟವಾದ ವಸ್ತುಗಳು ಯಾರತ್ರ ಇದ್ರೂ ಸರಿ ಅದನ್ನ ಅವ್ರ ಹತ್ರದಿಂದ ಅವನು ಕಿತ್ಕೊಳ್ತಾ ಇದ್ದ. ಎಲ್ರೂ ಗಂಗಯ್ಯನ ನೋಡಿ ಹೆದ್ರೋದ್ರಿಂದ ಅವನೇನೇ ಕೇಳಿದ್ರು ಅದನ್ನ ಕೊಡ್ತಾ ಇದ್ರು. ಒಂದಿನ ರಂಗಯ್ಯ ಹಾಲು ಹಣ ತಗೊಳ್ಳೋದಕ್ಕೋಸ್ಕರ ಗಂಗಯ್ಯನ ಮನೆಗೆ ಹೋದ.
ಏನು ರಂಗಯ್ಯ, ಇಲ್ಲಿಗೆ ಬಂದಿದ್ಯಾ? ಏನು ವಿಷಯ? ಏನಿಲ್ಲ ಗಂಗಯ್ಯನವರೇ, ನೀವು ನಾಲ್ಕು ತಿಂಗಳಿಂದ ನನ್ನ ಜೊತೆ ಹಾಲನ್ನು ತಗೊಳ್ತಿದ್ದೀರಾ. ಇವತ್ತಾದರೂ ಹಣ ಕೊಡಿ, ನನಗೆ ತುಂಬ ಕಷ್ಟ ಆಗ್ತಿದೆ. ಅರೆ, ನಾವೆಲ್ಲ ಊರಿನವರು, ನಮ್ಮ ಜೊತೆನೇ ನೀನು ಹಣ ಕೇಳಿದರೆ ಹೇಗೆ? ಮುಂದಿನ ದಿನದಲ್ಲಿ ಕೊಡ್ತೀನಿ ಹೋಗು. ಇಲ್ಲ ಗಂಗಯ್ಯನವರೇ, ಇವಾಗಲೇ ಸಮಯವಾಗಿದೆ, ನನಗೆ ಹಣದ ಅವಶ್ಯಕತೆ ಇದೆ, ಬೇಗ ಹಣ ಕೊಡಿ.
ಹಾಗೆ ರಂಗಯ್ಯ ತುಂಬಾನು ಮರ್ಯಾದೆಯಿಂದ ಕೇಳ್ದ.
ಹಣ ಇಲ್ಲ ಏನಿಲ್ಲ, ಮೊದಲಿಲ್ಲಿಂದ ಹೋಗು. ನಾಳೆಯಿಂದ ನಿಮಗೆ ಹಾಲು ಕೊಡೋದಿಲ್ಲ.
ಹಾಗೆ ರಂಗಯ್ಯ ಹೇಳಿದನ್ನ ಕೇಳಿ ಗಂಗಯ್ಯನಿಗೆ ತುಂಬಾನು ಕೋಪ ಬಂತು.
ನಾಳೆಯಿಂದ ಹಾಲು ಕೊಡೋದಿಲ್ವಾ? ಎಷ್ಟು ಅಹಂಕಾರ ನಿನಗೆ! ನಿನ್ನ ಹತ್ರ ಹಸು ಇದೆ ಅಂತ ನಿನಗೆ ಅಹಂಕಾರನ? ನಿನ್ನ ಅಹಂಕಾರಕ್ಕೆ ನಾನು ಏನು ಮಾಡ್ತೀನಿ ಅಂತ ನೋಡು. ನಿನ್ನ ಹಾಲು ಮಾರದಂಗೆ ಮಾಡಿ ನಿನ್ನ ಬೀದಿಯಲ್ಲಿ ಕೂರ್ಸದಿದ್ರೆ ನಾನು ರಂಗಯ್ಯನೇ ಅಲ್ಲ.
ಹಾಗೆ ಗಂಗಯ್ಯ ರಂಗಯ್ಯನ ಹತ್ತಿರ ಹೇಳಿದ. ರಂಗಯ್ಯ ಅದ್ಯಾವುದನ್ನು ಕಿವಿಗೆ ಹಾಕೊಳ್ಳದೆ ಅಲ್ಲಿಂದ ಮನೆಗೆ ಹೋದ. ಮನೆಗೋಗಿ ಶ್ರೀಕೃಷ್ಣನ ಮುಂದೆ ಕೂತ್ಕೊಂಡು ಈ ರೀತಿ ಹೇಳ್ದ.
ನೋಡಿದ್ಯಾ ಕೃಷ್ಣ, ಆ ರಂಗಯ್ಯನಿಗೆ ಎಷ್ಟು ಅಹಂಕಾರ! ಇವಾಗಲೇ ನಾಲ್ಕು ತಿಂಗಳಾಯಿತು, ಇನ್ನೂ ಒಂದು ತಿಂಗಳು ಅಂತ ಹೇಳ್ತಾನೆ. ಮರ್ಯಾದೆಯಿಂದ ಹೇಳಿದರೆ ನಾನು ಕೇಳ್ತಿದ್ದೆ, ಆದರೆ ಮರ್ಯಾದೆ ಇಲ್ದೇನೆ ಮಾತಾಡ್ದ. ನನಗೆ ಅದೆಲ್ಲ ಇಷ್ಟ ಆಗಿಲ್ಲ ಕೃಷ್ಣ, ನೀನೇ ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸು.
ಹಾಗೆ ರಂಗಯ್ಯ ಶ್ರೀಕೃಷ್ಣನ ಹತ್ತಿರ ಅವನ ಕಷ್ಟನ ಹೇಳ್ಕೊಂಡ. ಹಾಗೆ ಆ ದಿನ ರಾತ್ರಿನೂ ಮುಗಿದೋಯ್ತು. ಮರುದಿನ ಬೆಳಗ್ಗೆನೆ ರಂಗಯ್ಯ ಎದ್ದು ಅವನ ಗೋಶಾಲೆಯನ್ನ ಸ್ವಚ್ಛ ಮಾಡೋದಕ್ಕೋಸ್ಕರ ಹೋಗಿ ನೋಡಿದಾಗ ಗೋಶಾಲೆಯಲ್ಲಿ ಇರ್ಬೇಕಾಗಿರೋ ಹಸುಗಳು ಅಲ್ಲಿ ಇಲ್ಲ. ಆವಾಗ ರಂಗಯ್ಯ ಅದನ್ನ ನೋಡಿ ತುಂಬಾನೇ ಹೆದರ್ಬಿಟ್ಟ. ಊರೊಳಗಡೆ ಹೋಗಿ ಅವನಿಗೆ ಗೊತ್ತಿರೋರ ಹತ್ರ ಹಸುಗಳನ್ನ ನೋಡಿದ್ರ ಅಂತ ವಿಚಾರಿಸ್ತಾ ಇದ್ದ.
ಕಾಂತಮ್ಮ ಅಜ್ಜಿ, ನನ್ನ ಹಸುವನ್ನು ನೋಡಿದ್ರಾ?
ಏನು, ಹಸುಗಳು ಕಾಣ್ತಾ ಇಲ್ವಾ? ಏನಿದು ನೀನ್ ಹೇಳೋದು ಆಶ್ಚರ್ಯವಾಗಿದೆ. ಅದೇನು ಸಣ್ಣ ವಸ್ತುಗಳ ಕಾಣದೆ ಹೋಗ್ಲಿಕ್ಕೆ?
ಬೆಳಿಗ್ಗೆ ಎದ್ದಾಗಿಂದ ಹುಡುಕ್ತಾ ಇದ್ದೀನಿ, ನನ್ನ ಹಸು ಕಾಣ್ತಾನೇ ಇಲ್ಲ.
ಹಾಗೆ ರಂಗಯ್ಯ ಊರಲ್ಲಿ ಅವನಿಗೆ ಗೊತ್ತಿರೋರ ಹತ್ರ ಎಲ್ಲ ವಿಚಾರಿಸ್ತಾ ಇದ್ದ. ಆದ್ರೆ ಯಾರಿಗೂ ರಂಗಯ್ಯನ ಹಸುಗಳು ಏನಾಯ್ತು ಅನ್ನುವ ವಿಷಯ ಗೊತ್ತಾಗ್ಲಿಲ್ಲ. ರಂಗಯ್ಯ ಗೋಶಾಲೆಗೆ ಬಂದು ನೋಡಿದಾಗ ಹಸುಗಳ ಕಾಲ್ಹೆಜ್ಜೆ ಗುರುತುಗಳನ್ನ ನೋಡಿ ಅದರ ಹಿಂದೆನೆ ಅವನು ಹೋಗ್ತಾ ಇದ್ದಾಗ ಹಸುಗಳ ಕಾಲಿನ ಹೆಜ್ಜೆಗಳು ಗಂಗಯ್ಯನ ಮನೆಗೆ ಹೋಗೋದನ್ನ ಅವನು ನೋಡ್ದ.
ನೀನೇ ನನ್ನ ಹಸುನ ಕದ್ದಿರೋದು ಅಂತ ನನಗೆ ಗೊತ್ತಾಯಿತು. ಮರ್ಯಾದೆಯಿಂದ ನನ್ನ ಹಸುಗಳನ್ನು ನನಗೆ ಕೊಡು, ಇಲ್ಲದಿದ್ದರೆ ನನ್ನ ಕೃಷ್ಣ ನಿನಗೇನು ಮಾಡ್ತಾನೆ ಅಂತ ನನಗೆ ಗೊತ್ತಿಲ್ಲ. ಏನು, ನಿನ್ನ ಕೃಷ್ಣನ? ಸರಿಯಾಗಿ ಮಾತಾಡ್ತಿದ್ದೀಯಾ? ಕೃಷ್ಣ ನಿನ್ನ ಸ್ವಂತದವನು ಅಂತ ತಿಳ್ಕೊಂಡಿದ್ದೀಯಾ? ಕರೆದ ತಕ್ಷಣ ಬಂದು ನಿನಗೆ ಸಹಾಯ ಮಾಡಲಿಕ್ಕೆ ಮರ್ಯಾದೆಯಿಂದ ಕಾಲಿಗೆ ಬಿದ್ದು ಕ್ಷಮೆ ಕೇಳು, ಇಲ್ಲದಿದ್ರೆ ನಿನ್ನ ಹಸುಗಳನ್ನು ಬಿಡುವುದಿಲ್ಲ.
ಹಾಗೆ ಗಂಗಯ್ಯ ರಂಗಯ್ಯನ ಹತ್ತಿರ ಹೇಳ್ದ. ಪಾಪ ರಂಗಯ್ಯ ಅಳುತ್ತಾ ಅಲ್ಲಿಂದ ಅವನ ಮನೆಗೆ ಹೋದ. ಈ ಕಡೆ ಗಂಗಯ್ಯ ಅವನ ಹಸುಗಳನ್ನ ಒಂದು ಗೊಡೌನಲ್ಲಿ ಬಚ್ಚಿಟ್ಟಿದ್ದ. ಆ ಗೊಡೌನಲ್ಲಿರುವ ಹಸುಗಳನ್ನ ಅವನು ತುಂಬಾನೇ ಹಿಂಸಿಸ್ತಾ ಇದ್ದ.
ನನ್ನ ಹಸುಗಳು ಕಾಣ್ತಾ ಇಲ್ಲ, ಎಲ್ಲಿದೆಯೋ ಏನೋ. ಆ ಗಂಗಯ್ಯ ಒಳ್ಳೆಯವನಲ್ಲ, ಅವನು ನನ್ನ ಹಸುಗಳನ್ನು ಏನಾದರೆ ಮಾಡ್ಲಿಕ್ಕೆ ಮುಂಚೆ ನೀವೇ ಬಂದು ಕಾಪಾಡಿ ಸ್ವಾಮಿ.
ಹಾಗೆ ರಂಗಯ್ಯ ಕೃಷ್ಣನ ಹತ್ತಿರ ಬೇಡ್ಕೊಂಡ. ಆವಾಗ ಶ್ರೀಕೃಷ್ಣ ಆ ಊರಿನಲ್ಲಿ ಪ್ರತ್ಯಕ್ಷವಾದ. ಕೃಷ್ಣಯ್ಯ ಅವನ ಕೊಳಲು ತಗೊಂಡು ಊದಕ್ಕೆ ಶುರು ಮಾಡ್ದ. ಆ ಶಬ್ದವನ್ನು ಕೇಳಿ ಊರಿನವರು ಎಲ್ರೂ ಶ್ರೀಕೃಷ್ಣನ ಮುಂದೆ ಬಂದು ನಿಂತ್ಕೊಂಡ್ರು. ಕೃಷ್ಣರನ್ನು ನೋಡಿ ಅಲ್ಲಿದ್ದವರು ಎಲ್ರೂ ತುಂಬಾನೇ ಆಶ್ಚರ್ಯಪಟ್ರು. ಎಲ್ರೂ ಕೃಷ್ಣನ ಪಾದಗಳಲ್ಲಿ ಬಿದ್ದು ಆಶೀರ್ವಾದನೂ ತಗೊಂಡ್ರು. ಆದ್ರೆ ಕೃಷ್ಣಯ್ಯ ಮಾತ್ರ ಆ ಕೊಳಲು ಊದ್ತಾನೇ ಇದ್ದ. ಆ ಶಬ್ದ ಗಂಗಯ್ಯನ ಕಿವಿಯಲ್ಲಿ ಬಿದ್ದಾಗ ಅವನಿಗೆ ತಲೆಯೆಲ್ಲ ತಿರ್ಗಾಡ್ತಾ ಇತ್ತು. ಅವನು ತಲೆ ಹಿಡ್ಕೊಂಡು ಅಯ್ಯೋ ಅಮ್ಮ ಅಂತ ಜೋರಾಗಿ ಕಿಚ್ಚಾಡ್ತಾ ಇದ್ದ. ಆದ್ರೆ ಆ ಕೊಳಲು ಶಬ್ದ ಹಸುಗಳ ಕಿವಿಯಲ್ಲಿ ಬಿದ್ದಾಗ ಹಸುಗಳೆಲ್ಲಾನು ಆ ಗೊಡೋನ ಓಪನ್ ಮಾಡ್ಕೊಂಡು ಕೃಷ್ಣಯ್ಯನ ಹುಡ್ಕೊಂಡು ಬಂತು. ಹಾಗೆ ಓಡ್ತಾ ಓಡ್ತಾ ಕೃಷ್ಣಯ್ಯನ ಹತ್ತಿರ ಹಸುಗಳೆಲ್ಲ ಬಂದು ಕೂತ್ಕೊಳ್ತು. ಆವಾಗ ಅಲ್ಲಿಗೆ ಬಂದ ರಂಗಯ್ಯ ಕೃಷ್ಣಯ್ಯನ ನೋಡಿ ತುಂಬಾನೇ ಸಂತೋಷಪಟ್ಟ. ಆದ್ರೆ ಹಸುಗಳ ಮೈಯಲ್ಲಿರುವ ಗಾಯಗಳನ್ನ ನೋಡಿ ಅವನು ತುಂಬಾ ಬೇಜಾರ್ ಮಾಡ್ಕೊಂಡ. ಹಸುಗಳು ಮಾತ್ರ ಕೃಷ್ಣನನ್ನು ನೋಡಿ ತುಂಬಾನೇ ಸಂತೋಷದಿಂದ ಹಾಗೇನೆ ಕೂತ್ಕೊಂಡಿದ್ರು. ಮೆಲ್ಲೆ ಮೆಲ್ಲೆ ಅವುಗಳ ಮೈಯಲ್ಲಿದ್ದ ಗಾಯಗಳೆಲ್ಲಾನು ಮಾಯ ಆಯಿತು.
ಗೋಗಳೇ, ಇವಾಗ ನಿಮಗೆ ಹೇಗಿದೆ? ನನ್ನ ಕೊಳಲ ಹಾಡಿನಿಂದ ನಿಮಗೆ ವೈದ್ಯ ಮಾಡಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ.
ಹಾಗೆ ಶ್ರೀಕೃಷ್ಣ ಹಸುಗಳ ಹತ್ರ ಪ್ರೀತಿಯಿಂದ ಮಾತಾಡ್ತಾ ಇದ್ರು. ಆವಾಗ್ಲೇ ಅಲ್ಲಿಗೆ ಗಂಗಯ್ಯ ಬಂದ. ಅವನ ಮೈಯಿಡೀ ಗಾಯಗಳಾಗಿತ್ತು.
ನೀನು ಯಾವ ಗಾಯಗಳನ್ನು ಗೋವಿಗೆ ಮಾಡಿದ್ದೀಯೋ ಅದೇ ಗಾಯವನ್ನು ನಾನು ನಿನಗೆ ಕೊಟ್ಟಿದ್ದೀನಿ. ಯಾರು ಗೋಗಳನ್ನು ಪೂಜೆ ಮಾಡ್ತಾರೋ ಅವರಿಗೆ ಒಳ್ಳೆಯದೇ ಆಗುತ್ತೆ. ಯಾರು ನಿನ್ನ ಹಾಗೆ ಗೋಗಳಿಗೆ ಹಿಂಸೆ ಕೊಡುತ್ತಾರೋ ನಾನು ಅವರಿಗೆ ಕಷ್ಟವನ್ನೇ ಕೊಡುತ್ತೇನೆ. ಶ್ರೀಕೃಷ್ಣ, ಸರಿಯಾದ ಸಮಯಕ್ಕೆ ಬಂದು ನನ್ನ ನನ್ನ ಹಸುಗಳನ್ನು ಕಾಪಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮ್ಮ ಈ ಕೊಳಲ ಹಾಡಿನಿಂದನೇ ನನ್ನ ಹಸುಗಳು ಗುಣವಾಗಿದ್ದು. ತುಂಬ ಧನ್ಯವಾದ ಕೃಷ್ಣಯ್ಯ.
ಹಾಗೆ ರಂಗಯ್ಯ ಶ್ರೀಕೃಷ್ಣರಿಗೆ ಧನ್ಯವಾದ ತಿಳಿಸ್ದ. ಶ್ರೀಕೃಷ್ಣ ಎಲ್ಲರಿಗೂ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು.